ಇನ್ನು ನನ್ನ ಹೇಳಿಕೆಗೆ ನಾನು ಬದ್ಧನಿದ್ದೇನೆ ಅಂತ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ನನಗೆ ಯಾರ ರೆಸ್ಟ್ರಿಕ್ಷನ್ ಇಲ್ಲ, ನನ್ನ ಹೇಳಿಕೆಗೆ ನಾನು ಬದ್ಧನಿರ್ತೀನಿ, KPCCಗೆ ಉತ್ತರಿಸ್ತೇನೆ ಅಂತ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ನೋಟಿಸ್ಗೂ ಕೂಡ ಇದೇ ಉತ್ತರ ಕೊಡ್ತೀನಿ. ರಾಮನಗರದಲ್ಲಿ ಕೈ ಶಾಸಕ ಇಕ್ಬಾಲ್ ಹುಸೇನ್ ಕೊಟ್ಟಿರುವಂತಹ ಹೇಳಿಕೆ ಇದು.
ಬದ್ಧವಾಗಿದ್ದೀನಿ ಅಂತ ಹೇಳಿದ್ದೀನಿ, ಅದೇ ಬದ್ಧವಾಗಿದ್ದೀನಿ, ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳ್ತೀನಿ, ನಾನು ಅದನ್ನೇ ಹೇಳ್ತೀನಿ ಪದೇ ಪದೇ. ನನಗೇನು ಯಾರು ರಿಸ್ಟ್ರಿಕ್ಷನ್ಸು ಅದು ಏನಿಲ್ಲ. ಉಂಗ್ಲ ಉಲ್ಲಂಘನೆ ಮಾಡಬಾರ್ದು, ಚರ್ಚೆ ಮಾಡಬಾರ್ದು ಅಂತೇಳಿ ಚರ್ಚೆ ಮಾಡಲ್ಲ ಅಷ್ಟೇ. ನನ್ನೇನು ನನ್ನ ಏನು ಹೇಳಿಕೆ ಕೊಟ್ಟೆ ಅದ್ರ ಬದ್ಧವಾಗಿರ್ತೀನಿ. ನನ್ನ ಉತ್ತರದಲ್ಲೂ ಅದೇ ಇರ್ತದೆ ಅಷ್ಟೇ. ನಾನು ಬದ್ಧವಾಗಿದ್ದೀನಿ ಅಂತ ಹೇಳಿದ್ದೀನಿ, ಅದೇ ಬದ್ಧವಾಗಿದ್ದೀನಿ, ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳ್ತೀನಿ, ನಾನು ಅದನ್ನೇ ಹೇಳ್ತೀನಿ ಪದೇ ಪದೇ. ನನಗೇನು ಯಾರು ರಿಸ್ಟ್ರಿಕ್ಷನ್ಸು ಅದು ಏನಿಲ್ಲ. ಉಂಗ್ಲ ಉಲ್ಲಂಘನೆ ಮಾಡಬಾರ್ದು, ಚರ್ಚೆ ಮಾಡಬಾರ್ದು ಅಂತೇಳಿ ಚರ್ಚೆ ಮಾಡಲ್ಲ ಅಷ್ಟೇ. ನನ್ನೇನು ನನ್ನ ಏನು ಹೇಳಿಕೆ ಕೊಟ್ಟೆ ಅದ್ರ ಬದ್ಧವಾಗಿರ್ತೀನಿ. ನನ್ನ ಉತ್ತರ
ಇನ್ನು ಭಗವಂತ ರಂಭಾಪುರಿ ಶ್ರೀಗಳ ಬಾಯಲ್ಲಿ ಹೇಳಿಸಿದ್ದಾನೆ, ಪರೋಕ್ಷವಾಗಿ ಡಿಕೆ ಸಿಎಂ ಆಗ್ಲಿ ಎಂದ ಇಕ್ಬಾಲ್ ಹುಸೇನ್. ನಿತ್ಯ ಭಗವಂತನ ಜಪ ಮಾಡುವವರು ಒಳ್ಳೆ ನುಡಿ ಆಡ್ತಾರೆ, ಭಗವಂತ ಅವರ ಪ್ರಾರ್ಥನೆಯನ್ನ ಕೇಳ್ತಾನೆ ಅಂತ ನಂಬಿಕೆ ಇದೆ. ರಂಭಾಪುರಿ ಶ್ರೀ ಬಾಯಲ್ಲಿ ಹೇಳಿಸಿದ್ದಾನೆ, ಒಳ್ಳೇದಾಗತ್ತೆ. ಪಕ್ಷದ ಶಿಸ್ತು ಉಲ್ಲಂಘಿಸಬಾರದು ಅಂತ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಪದೇ ಪದೇ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪರೋಕ್ಷವಾಗಿ ಡಿಕೆ ಸಿಎಂ ಆಗ್ಲಿ ಅಂತ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ.
ಒಬ್ಬರು ಶರಣರು ಪ್ರತಿ ದಿವಸ ಬೆಳಗ್ಗೆ ಭಗವಂತನ ಜಪ ಮಾಡುವಂಥವ್ರು ಒಂದು ಒಳ್ಳೆ ನುಡಿಯನ್ನು ಹೇಳಿದ್ದಾರೆ. ನಮ್ಮದು ಒಂದು ಕೋಟಿ ಪ್ರಾರ್ಥನೆ ಇದ್ದರೆ ಅವ್ರದ್ದು ಒಂದೇ ಒಂದು ಸಲ ಹೇಳಿದ್ರೆ ಭಗವಂತ ಒಪ್ಕೋತಾನೆ. ಸೊ ಆ ಒಂದು ನಿಟ್ಟಿನಲ್ಲಿ ಭಗವಂತ ಅವ್ರ ಬಾಯಿಂದ ಅದನ್ನು ಹೇಳಿಸಿದ್ದಾನೆ, ಒಳ್ಳೇದಾಗ್ತದೆ, ಭಗವಂತ ಅವ್ರ ಪ್ರಾರ್ಥನೆ ಕೇಳ್ತಾನೆ ಅನ್ನೋ ಒಂದು ನಂಬಿಕೆ ನನಗೆ ಇದೆ. ನಾವೆಲ್ಲರೂ ಅವ್ರ ಜೊತೆಲಿದ್ದೀವಿ, ನಾನೊಬ್ಬನೇ ಅಲ್ಲ, ಸಾಕಷ್ಟು ಜನ ಶಾಸಕರು ಮುಂದಿನ ಭಾಳ ದೂರದ ಆಲೋಚನೆ ಮಾಡಿ ದೂರದೃಷ್ಟಿ ಇಟ್ಟು ಮಾತಾಡ್ತಾ ಇದ್ದಾರೆ. ಮಠಾಧೀಶ್ವರರು, ಶಿವಶರಣರು ಎಲ್ಲರೂ ಕೂಡ ಇದನ್ನೊಂದು ಅಪೇಕ್ಷೆ ಪಡ್ತಾ ಇರೋ ಅಭಿಲಾಷೆಯನ್ನು ಪಡ್ತಾ ಇದ್ದಾರೆ. ಒಳ್ಳೇದಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ, ನಂಬಿಕೆ.
ಇನ್ನು ಬಹಳ ಜನ ಬಹಳ ವ್ಯಾಖ್ಯಾನಗಳನ್ನ ಕೊಡ್ತಾರೆ, ಎಲ್ಲವನ್ನ ಸತ್ಯ ಅಂತ ಹೇಳೋಕ್ಕಾಗಲ್ಲ, ದೇವ್ರೇ ನೋಡ್ಬೇಕು. ರಂಭಾಪುರಿ ಶ್ರೀಗಳ ಹೇಳಿಕೆಗೆ ಪರಮೇಶ್ವರ್ ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಹಳ ಜನ ಅವ್ರಾಗ್ಬೇಕು ಇವ್ರಾಗ್ಬೇಕು ಅಂತ ಹೇಳ್ತಾರೆ, ವಿಧ ವಿಧವಾದ ವ್ಯಾಖ್ಯಾನಗಳನ್ನ ಕೊಡ್ತಾರೆ, ಅದೆಲ್ಲವೂ ಸತ್ಯ ಅನ್ನೋಕ್ಕಾಗಲ್ಲ, ದೇವ್ರೇ ನೋಡ್ಬೇಕು. ಚಂಡಿಕಾ ಹೋಮದ ಬಳಿಕ ಡಾಕ್ಟರ್ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇನ್ನೊಬ್ಬರು ಸ್ವಾಮೀಜಿ ಅವರ ಮನದ ಇಂಗಿತವೋ ಏನೋ ಮಾತಾಡಿದ್ದಾರೆ.
ಇಲ್ಲ, ಹೇಳ್ತಾರೆ, ಭಾಳ ಜನ ಹೇಳ್ತಾರೆ, ಭಾಳ ಜನ ಅವರಾಗಬೇಕು, ಭಾಳ ಜನ ಇವರಾಗಬೇಕು ಅಂತೇಳಿ ಭಾಳ ಜನ ವಿಧ ವಿಧವಾದ ವ್ಯಾಖ್ಯಾನ ಮಾಡ್ತಾರೆ.
ಅದಕ್ಕೆ.
ಅದೆಲ್ಲವೂ ಸತ್ಯ ಅನ್ನೋದು ಆ ದೇವರೇ ನೋಡಬೇಕಷ್ಟೆ.